ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RAVI_KUNDAPURA. ಇವತ್ತಿನ ವಿಷಯದ ಬಗ್ಗೆ ಹೇಳುವುದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಮಾಡ್ಕಣಕ. ಹಾಯ್ ಗೈಸ್, ಇವತ್ತಿನ ವಿಷಯವೇನೆಂದರೆ ಕುಂದಾಪುರದ ಹಂಗಳೂರಿನಲ್ಲಿರುವ ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನದ ಬಗ್ಗೆ ಸಣ್ಣದಾಗಿ ಕಿರು ಪರಿಚಯವನ್ನು ನಿಮಗೆ ತಿಳಿಸಿಕೊಡುತ್ತೇನೆ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಚಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನನೆ. ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪನ.
ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನದಲ್ಲಿ ಬರೋಬ್ಬರಿ 82 ಅಡಿ ಎತ್ತರವನ್ನು ಹೊಂದಿರುವ ಆಂಜನೇಯ ಸ್ಟ್ಯಾಚ್ಯೂವನ್ನು ಕಾಣಬಹುದು. ಇದು ಕುಂದಾಪುರದಲ್ಲೇ ಅತಿ ಎತ್ತರವಾದ ಸ್ಟ್ಯಾಚ್ಯೂ ಎಂದು ಹೇಳಬಹುದು. ಹಾಗೆ ಈಗಿರುವ ಅರ್ಚಕರು 3.5 ವರ್ಷದಿಂದ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಇಲ್ಲಿ ದಿನನಿತ್ಯವೂ ಪೂಜೆ ನಡೆಯುತ್ತದೆ. ಹಾಗೆ ದಿನವೂ ತುಂಬಾ ಭಕ್ತಾದಿಗಳು ಬಂದು ಹೋಗುತ್ತಾರೆ. ಈ ದೇವಸ್ಥಾನದ ಅಂದರೆ ಈ ಆಂಜನೇಯ ದೇವಸ್ಥಾನದ ಸ್ಟ್ಯಾಚ್ಯೂ ಮೇ 19, 2005ರಲ್ಲಿ ಇನಾಗ್ರೇಷನ್ಗೊಂಡಿದೆ. ಅಂದರೆ ಇನಾಗ್ರೇಷನ್ ಮಾಡಿ ಸುಮಾರು 20 ವರ್ಷವಾಗಿದೆ. ಮತ್ತು ಪದ್ಮಭೂಷಣ ಹಾಗೂ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಧರ್ಮಾಧಿಕಾರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವರಿಂದ ಸ್ಥಾಪಿತಗೊಂಡಿದೆ. ನೀವು ಮತ್ತೆ ನಿಮ್ಮ ಮನೆಯವರು ಕೂಡ ಈ ಆಂಜನೇಯನ ಸ್ಥಳಕ್ಕೆ ಭೇಟಿ ನೀಡಿ ಮತ್ತು ಆಂಜನೇಯನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿ ಎಂದು ಹೇಳುತ್ತೇನೆ. ಇದೇ ತರಹದ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಕೊಟ್ಟು ಸಹಕರಿಸಿ.